Kannada Bigg Boss ಮುಗ್ದಿದೆ. ಅತಿ ದೊಡ್ಡ ರಿಯಾಲಿಟಿ ಶೋನಲ್ಲಿ ಬಹಳ ಅತಿ ಹೆಚ್ಚು ಖ್ಯಾತಿಗೆ ಒಳಗಾಗಿದ್ದಂಥದ್ದು, ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಂತಹ ಕಂಟೆಸ್ಟೆಂಟ್ಗಳು ಬೆಳಗ್ಗೆಯಿಂದಲೂ ಸಹ Public TV ಅವರನ್ನು ಸಂದರ್ಶನ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದರಲ್ಲಿ ಒಬ್ಬರು Vinay Gowda, third runner up. ನನ್ನೊಟ್ಟಿಗೆ Vinay Gowda ಇದ್ದಾರೆ, ಮಾತನಾಡಿಸ್ತೀನಿ. ಸರ್, ಹೇಗಿದ್ದೀರಿ?
ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ಸೂಪರ್ ಸರ್. ಬಿಗ್ ಬಾಸ್ ಮನೆ ಆಚೆ ಬಂದಿದ್ದೀರಿ, ಹೇಗಿದೆ?
ಇನ್ಫ್ಯಾಕ್ಟ್ ಜಸ್ಟ್ ಆಚೆ ಬಂದು ಒಂದು 8-9 ಅವರ್ ಆಗಿರಬೇಕು, ಇನ್ನೂ ಹೊರಗಡೆ ಹೋಗಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತಾಯಿತು ಎದ್ದು. ಆ ಹೀಟ್ ಫೀಲ್ ಆಗ್ತಿದೆ ಇವಾಗ. ಅಂದರೆ ಒಂದಷ್ಟು ರೀಲ್ಸ್ ಅದು ಇದು ನೋಡ್ತಾ ಇದ್ದೆ. ತುಂಬ ಖುಷಿ ಆಗುತ್ತೆ, ಜನರು ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಆ ಪ್ರೀತಿನಿನ್ನ ಆ ಹೀಟ್ ಇವಾಗ ಸ್ಟಾರ್ಟ್ ಆಗ್ತಿದೆ, ಹೊರಗಡೆ ಹೋಗಿ ನೋಡಬೇಕು.
ಅಭಿಮಾನಿಗಳು ಮೀಟ್ ಮಾಡಿದ್ರು, ರಾತ್ರಿಯಿಂದಲೂ ನೋಡ್ತಾ ಇದ್ದೀರಿ. ಯಾವಾಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರಿ, ಅಲ್ಲಿಂದ ಮನೆಗೆ ಬರೋ ತನಕನೂ ಸಹ ನಿಮಗೆ welcome ಮಾಡುವಂಥದ್ದು, ನಿಮ್ಮ ಪೋಸ್ಟರ್ಗಳು, ಫ್ಲೆಕ್ಸ್ಗಳೆಲ್ಲವನ್ನ ಸಹ ಹಾಕಿ ನಿಮ್ಮನ್ನು welcome ಮಾಡ್ತಾ ಇದ್ದಾರೆ. ಏನನ್ಸುತ್ತೆ?
ತುಂಬ ಖುಷಿ ಆಗುತ್ತೆ. ಅಂದರೆ 112 ದಿನ ಫುಲ್ ಬ್ಲೈಂಡ್ ಆಗಿದ್ವಿ, ಏನೂ ಗೊತ್ತಿರಲಿಲ್ಲ ಒಳಗಡೆ ಏನು ನಡೀತದೆ ಹೊರಗಡೆ ಅಂತ. ಆ್ಯಂಡ್ ಹೊರಗಡೆ ಬಂದು ಜನರು ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅನ್ನೋದು ನಿಜವಾಗ್ಲೂ ಊಹೆಗಿಂತ ಅತಿ ಹೆಚ್ಚು ಪ್ರೀತಿ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ.
112 ದಿನಗಳ ಜರ್ನಿ ಹೇಳೋದಾದರೆ ಸರ್, ಹೇಗಿತ್ತು, ಹೇಗೆ ಅನ್ನಿಸ್ತಾ ಇತ್ತು? ಎಕ್ಸ್ಪೆಕ್ಟ್ ಮಾಡಿದ್ರಾ ಈ ಲೆವೆಲ್ಗೆ ಜನ ನಮ್ಮನ್ನು ಆಚೆ ಸ್ವೀಕಾರ ಮಾಡಿದ್ದಾರೆ ಅನ್ನುವಂಥದ್ದನ್ನು?
ಹೊರಗಡೆ ಏನು ನಡೀತಾ ಇದೆ ಅನ್ನೋದು ಒಂದು ಚೂರೂ ಊಹೆ ಇರಲಿಲ್ಲ. ಅಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ರೇಂಜಿಗೆ ಬ್ಲೋ ಅಪ್ ಆಗಿದೆ ಬಿಗ್ ಬಾಸ್ ಅನ್ನೋದು ಅಂತ. ಆ್ಯಂಡ್ ಮನೆ ಒಳಗೆ it was a roller coaster ride. ಒಂದಿನ ಚೆನ್ನಾಗಿರೋದು, ಒಂದಿನ ಕಿತ್ತಾಟಗಳಿರೋದು, ಒಂದಿನ ಖುಷಿ ಇರೋದು, ಅಳು ಇರೋದು. It's completely mixed emotions. So ಒಂದು ಎಕ್ಸ್ಪೀರಿಯನ್ಸ್, ಸೂಪರ್ಬ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಬೇಜಾರಿದೆಯಾ ವಿನಯ್ ಅವ್ರಿಗೆ? ಯಾಕಂದರೆ ಥರ್ಡ್ ರನ್ನರ್ ಅಪ್, ಎಲ್ಲೋ ಒಂದು ಕಡೆ ವಿನ್ನಿಂಗ್ ಕಂಟೆಸ್ಟೆಂಟ್, ಡೇ ಒನ್ನಿಂದನೂ ಯಾವಾಗ ನೀವು ಮನೆ ಒಳಗಡೆ ಹೋದ್ರಿ, ಎಲ್ಲೋ ಒಂದು ಕಡೆ ಅಲ್ಲಿರೋಂಥ ಪ್ರತಿಸ್ಪರ್ಧಿಗಳೇ ನಿಮ್ಮನ್ನು ವಿನ್ನರ್ ಅನ್ನುವಂಥ ರೀತಿಯಲ್ಲಿ ಎಲ್ಲರೂ ಸಹ ಬಿಂಬಿಸಿದ್ರು. ಬಟ್ ಫೈನಲ್ ಡೇಸಲ್ಲಿ ಅದು ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರಾಯಿತು ಅನ್ನುವಂಥದ್ದು ಏನಾದರೂ ಆಗ್ತಾ ಇದೆಯಾ?
ಇಲ್ಲ, ಸಿ, ಮುಂಚೆನೇ ಬಂದಿದ್ದರೆ ಬೇಜಾರಾಗಿರ್ಬೋದೇನೋ, ಬಟ್ ಬಂದಿದ್ದೆ ಫೈನಲ್ ಡೇ, ಫಿನಾಲೆ ಡೇ. ಒಂದು 2 ಅವರ್ ಮುಂಚೆ ಬಂದಿರ್ಬೋದು ಹೊರತು ಟ್ರೋಫಿ ಆ್ಯಂಡ್ ಕ್ಯಾಶ್ ಪ್ರೈಸು ಅದು ಇದು ಬಿಟ್ಟರೆ I believe ಆ 5 ಜನ ನಾವೇನು ಬಂದ್ವಿ, we all are winners ಅಂತಲೇ ನನಗೆ ಭಾವನೆ ಇದೆ. ಆ್ಯಂಡ್ ಎಲ್ಲೂ ನನಗೆ ಸೋತೆ ಅಂತ ಅನ್ನಿಸ್ತಿಲ್ಲ, because ಜನರ ಪ್ರೀತಿ. ಆ್ಯಂಡ್ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ ಒಂದು ಹ್ಯಾಶ್ ಟ್ಯಾಗ್ ಚೆನ್ನಾಗಿ ಓಡಾಡ್ತಾಯಿದೆ, ಪೀಪಲ್ಸ್ ಚಾಂಪಿಯನ್ ಅಂತ. ಅದು ತುಂಬ ಖುಷಿ ಕೊಡ್ತಾಯಿದೆ, ಟ್ರೋಫಿಗಿಂತ ಜಾಸ್ತಿ ಖುಷಿ ಕೊಡ್ತಾಯಿದೆ ನನಗದು.
ಈ ನೀವು ಬಿಗ್ ಬಾಸ್ ಮನೆಯಲ್ಲಿ ಒಳಭಾಗದಲ್ಲಿ ಇರಬೇಕಾದ್ರೆ ಒಂದಷ್ಟು ಘಟನೆಗಳು ಹೊರಭಾಗದಲ್ಲಾಯಿತು. ಆಚೆ ಬಂದ ತಕ್ಷಣ ತಮ್ಮ ಗಮನಕ್ಕೆ ಘಟನೆಗಳು ಬಂದಿದೆಯಾ? ವರ್ತೂರು ಸಂತೋಷ್ ಅವರ ವಿಚಾರಗಳಿರ್ಬೋದು, ಡ್ರೋನ್ ಪ್ರತಾಪ್ ಅವ್ರಿಗೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರಗಳಿರ್ಬೋದು, ಇವ್ಯಾವ್ದಾದ್ರು ತಮ್ಮ ಗಮನಕ್ಕೆ ಬಂದಿದೆಯಾ ಹೇಗೆ?
ವರ್ತೂರ್ ಅವ್ರದ್ದು ಸುದೀಪ್ ಸರನ್ನೇ ಅಲ್ಲಿ ಹೇಳಿದ್ರು ಸ್ಟೇಜ್ ಮೇಲೆ. ಆವಾಗ ಗೊತ್ತಾಗಿದ್ದು ಈ ರೀತಿ ಆಗಿದೆ ಅಂತ. ಅಲ್ಲಿವರೆಗೂ ಅವರೂ ಏನೂ ಹೇಳಿರಲಿಲ್ಲ. ಆ ಮನುಷ್ಯ ನಿಜವಾಗ್ಲೂ ಮನಸ್ಸಿನಲ್ಲಿ ಅಷ್ಟಿಟ್ಕೊಂಡು ಆ ಬಿಗ್ ಬಾಸ್ ಮನೆಯಲ್ಲಿ ಆ ಟಾರ್ಚರ್ಗಳನ್ನೆಲ್ಲ ತಡ್ಕೊಂಡಿದ್ರು ಅಂದರೆ ಹ್ಯಾಟ್ಸ್ ಆಫ್. ಆ ರೆಸ್ಪೆಕ್ಟ್ ತುಂಬ ಜಾಸ್ತಿ ಆಯಿತು ನನಗೆ ವರ್ತೂರ್ ಅವ್ರ ಮೇಲೆ. And he's a man of his words. ಅಂದರೆ ಒಂದು ಗೋವು ಥರನೇ ಅವರು, ಒಂದು ಹಸು ಥರನೇ ಅಷ್ಟೇ ಪ್ಯೂರ್ ಇದ್ದಾರೆ. ಆ್ಯಂಡ್ ತುಂಬ ಇಷ್ಟ ಆದ ಮನುಷ್ಯ ನನಗೆ. And he's a friend to keep for life.
Day ಒನ್ನಲ್ಲಿ Vinay Gowda ಅವ್ರನ್ನ ಒಳಭಾಗದಲ್ಲಿ ನೋಡುವಂಥದ್ದೇ ಒಂದು ಅಗ್ರೆಸಿವ್ ಆದಂಥ ರೂಪದಲ್ಲಿ ಡೇ ಎಂಡ್ ತನಕನೂ ಸಹ ಅದೇ ರೀತಿಯಾಗಿ ಜನ ನೋಡ್ತಾರೆ. ಬಟ್ ಲಾಸ್ಟ್ ಡೇಸಲ್ಲಿ ಎಲ್ಲೋ ಒಂದು ಕಡೆ ಜನ ಕಡಿಮೆ ಆಗ್ತಾ ಹೋದಂಗೆ ಕೆಲವು ಬೆರಳೆಣಿಕೆ ಒಂದು ನಾಲ್ಕೈದು ಜನ ಇದ್ದಂಥ ಸಂದರ್ಭದಲ್ಲಿ ಬಹಳ ತಾಳ್ಮೆ ತಗೊಬಿಡ್ತಾರೆ Vinay Gowda ಅನ್ನೋ ಕಾರಣ ಏನು?
See, aggressive ಅನ್ನೋದು ಒಂದು ಸುಮ್ಮನೆ ಶೋ ಮಾಡೋದಕ್ಕೆ ಅಥವಾ ನಾಟಕ ಆಡೋದಕ್ಕೆ ಆಡಿದಿದ್ರೆ ಅದು ಬೇರೆ. ಬಟ್ ಒಂದು ಟಾಸ್ಕ್ ಅಂತ ಬಂದಾಗ ಅಥವಾ ಒಂದು ಆರ್ಗ್ಯುಮೆಂಟ್ ಅಂತ ಬಂದಾಗ ನಾನು ಯಾವತ್ತೂ ತಪ್ಪು ರೀತಿ ಮಾತಾಡಿಲ್ಲ. ಯಾವುದು ಸರಿ ಇದೆಯೋ ಅದು ಸರಿ ಅನ್ನೋ ರೀತಿನಲ್ಲಿ ಮಾತಾಡಿದ್ದೀನಿ. ಆ್ಯಂಡ್ ಟಾಸ್ಕ್ಗಳು ಆಡೋವಾಗ ನಾನು ಆಡ್ಕೊಂಡು ಬಂದಿರೋದೇ ಟಾಸ್ಕ್ಗಳು ಆ ರೀತಿ. ನನ್ನ ಮಗನ ಜೊತೆನಲ್ಲೂ ಅದೇ ರೀತಿ ಆಡೋದು ನಾನು. ಸೊ ಯಾರೇ ಆಗಲಿ ಒಂದು ಗೇಮ್ ಅಂತ ಬಂದಾಗ ಗೆಲ್ಲಬೇಕು ಅಂತಲೇ ಆಡ್ತಾರೆ ಹೊರತು ಆಪೋಸಿಟ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಆಡೋದಿಲ್ಲ. ಸೊ ಅದೇ ರೀತಿ ಆಡ್ಕೊಂಡು ಬಂದೆ. ಆ್ಯಂಡ್ ಲಾಸ್ಟ್ ಡೇಸ್ನಲ್ಲಿ ಅಗ್ರೆಸಿವ್ ಆಗೋದಕ್ಕೆ ಯಾವುದೂ ಕಾರಣಗಳಿರಲಿಲ್ಲ. ಆ್ಯಂಡ್ ಎಲ್ಲ ಇರೋದೇ ಒಂದಷ್ಟು ದಿನಗಳಿತ್ತು, ಒಂದಷ್ಟು ಒಳ್ಳೆ ಮೆಮೊರೀಸ್ ತೊಗೊಂಡೋಗೋಣ ಅಂತ ಖುಷಿ ಖುಷಿಯಾಗಿದ್ವಿ.
ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ತಮಗೆ ನೆನಪಿರ್ಬೋದು ಅನ್ಕೋತೀನಿ. ಈ ಬಿಗ್ ಬಾಸಲ್ಲಿ ಈ ಸೀಸನ್ನಲ್ಲಿ ಆ ಇಬ್ಬರು ವ್ಯಕ್ತಿಗಳು, ಒಂದು ಕಡೆ ವಿನಯ್ ಅವರಿರ್ಬೋದು, ಮತ್ತೊಂದು ಕಡೆ ಸಂಗೀತ, ಅವರನ್ನು ತೆಗೆದ್ರೆ ಆಚೆ ತೆಗೆದ್ರೆ ನಿಜಕ್ಕೂ ಎಲ್ಲ ಒಂದು ಕಡೆ ಅದು ಫುಲ್ಫಿಲ್ ಆಗೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಯಾವ ಸೀಸನ್ನಲ್ಲೂ ಈ ರೀತಿ ಒಬ್ಬ ಸ್ಪರ್ಧಿ ಅಥವಾ ಒಂದಿಬ್ಬರು ಸ್ಪರ್ಧಿಗಳನ್ನು ಮೆನ್ಷನನ್ನು ಮಾಡಿ ಅವರ ಹೆಸರುಗಳನ್ನು ಇವರಿಂದ ಬಹಳ ಅದ್ಭುತವಾಗಿ ಶೋ ಬಂದಿದೆ ಅನ್ನುವಂಥದ್ದನ್ನ ಹೇಳಿರಲಿಲ್ಲ. ಬಟ್ Vinay Gowda ಅವರ ಹೆಸರು ಈ ಸರಿ ಅದರಲ್ಲಿ ಖ್ಯಾತಿಗೆ ಒಳಗಾಗುತ್ತೆ. ಎಷ್ಟು ಸಂತೋಷ ಅನ್ಸುತ್ತೆ.
ಸುದೀಪ್ ಸರ್ ಅಂದರೆ ನನಗೆ ಐಡಲ್. ಅಂದರೆ ನಾನು ಎಲ್ಲೂ ಹೇಳ್ಕೊಂಡಿಲ್ಲ ಇದನ್ನು. ಅವ್ರ ಬರ್ತ್ಡೇ ದಿನ ಆಗಲಿ ಅಥವಾ ಏನೇ ಒಂದು ಫಂಕ್ಷನ್ಸ್ ಇರೋದಾಗಲಿ ದೂರದಿಂದ ನೋಡಿ ನಾನು ಅವ್ರನ್ನ ತುಂಬ ಖುಷಿ ಪಟ್ಟಿದ್ದೀನಿ. ಹತ್ತಿರದಿಂದ ನೋಡಿದ್ದೆ ನಾನು ಬಿಗ್ ಬಾಸ್ ವೇದಿಕೆ ಮೇಲೆ. ಆ್ಯಂಡ್ ಅವರು ನನ್ನನ್ನು ನನ್ನ ಹೆಸರಿಟ್ಟು ಕರೆದಾಗ ಆದಷ್ಟು ಸಂತೋಷ ನನಗೆ ಯಾವತ್ತೂ ಆಗಿಲ್ಲ. ಅದರಲ್ಲೂ ಅವ್ರ ಬಾಯಿಂದ ಇಂಥ ಮಾತು ಬರೋದು ಅಂತಂದರೆ ನನಗೆ ಟ್ರೋಫಿ ಗೆದ್ದಷ್ಟೇ ಸಂತೋಷ. ಸೊ ಆ ಒಂದು ಮಾತು ನಿಜವಾಗ್ಲೂ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ. ಆ್ಯಂಡ್ ಅದೆಲ್ಲ ಅವ್ರು ಕೊಟ್ಟಿರೋ ಪ್ರೀತಿ. ಇವತ್ತಿಗೂ ನಾನು ಅಲ್ಲಿ ಏನು ಆಡಿದೆ ಅಂತ ನನಗೂ ಆಶ್ಚರ್ಯ ಆಗುತ್ತೆ, ಅಷ್ಟು ಪ್ರೀತಿ ಕೊಡ್ತಾಯಿದ್ದಾರೆ ಜನರು ಅಂತಂದರೆ. ಬಟ್ ನಾನು ಏನಿದ್ನೋ ಫಸ್ಟ್ ಡೇಯಿಂದ ಅದನ್ನೇ ನಾನು ಮಾಡ್ಕೊಂಡು ಬಂದಿರೋದು. ಆ ನನ್ತನನ ಜನರು ಮೆಚ್ಕೊಂಡು, ಸುದೀಪ್ ಸರ್ ಮೆಚ್ಕೊಂಡು ಆ ಮಾತು ಹೇಳಿದ್ದಾರೆ ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ.
ನೋಡಿದ್ರ ಸರ್ ಆಚೆ ಬಂದು ಯಾವುದಾದ್ರೂ ಎಪಿಸೋಡ್ನ ಅಥವಾ ಒಂದಷ್ಟು ರೀಲ್ಸ್ಗಳಲ್ಲಾದರೂ ಶಾರ್ಟ್ ಆಗಿ ಸಿಗುತ್ತೆ, ಯಾವುದಾದ್ರೂ ನೋಡಿದ್ರ ಹೇಗೆ?
ನಾನು ಅದೇ ಒಂದು 3-4 ಅವರಿಂದ ಅದನ್ನೇ ಸ್ಕ್ರಾಲ್ ಮಾಡ್ತಿದ್ದೆ. ಸಾಕಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಆ ಒಂದು ಹ್ಯಾಶ್ಟ್ಯಾಗ್ಗಳು ನೋಡ್ತಾ ಇದ್ರೇ ಖುಷಿ ಆಗತ್ತೆ. ಮುಂಚೆ ಒಂದಷ್ಟು ನೆಗೆಟಿವ್ ಓಡ್ತಿತ್ತು ಅಂತ ಹೇಳಿದ್ರು, ಅದನ್ನು ನಂಗೆ ನೋಡೋದಕ್ಕಾಗಿಲ್ಲ ಇನ್ನು, because ತುಂಬ ಕೆಳಗೋಗ್ಬಿಟ್ಟಿದೆ ಅದು. ಬಟ್ ಖುಷಿ ಆಗೋದೇನು ಅಂದರೆ, ಯಾರು ನೆಗೆಟಿವ್ ಮಾತಾಡ್ತಿದ್ರೋ ಅವರನ್ನೇ ಇವತ್ತು ಒಂದು ನೆಗೆಟಿವ್ ಮಾತಾಡಿರೋರು 100 ಪಾಸಿಟಿವ್ ಮಾತಾಡ್ತಾ ಇದ್ದಾರೆ ನನ್ನ ಬಗ್ಗೆ. ಆ್ಯಂಡ್ ಅವರಿಂದನೇ ನಾನು ಬೆಳೆದಿರೋದು. ಅವರು ನೆಗೆಟಿವ್ ಮಾತಾಡದೆ ಹೋಗಿದ್ದರೆ ನಾನು ಬೆಳೀತಾ ಇರಲಿಲ್ಲ ಅಂತ ಅನ್ಕೊತೀನಿ. ಆ್ಯಂಡ್ ಈ ಪ್ರೀತಿ ಸಿಗ್ತಾ ಇರಲಿಲ್ಲ ಅನ್ಕೊತೀನಿ. ಸೊ ಅವ್ರಿಗೆ ಫಸ್ಟ್ thanks ಹೇಳಬೇಕು ನಾನು.
ಒಂದೆರಡು ಘಟನೆಗಳು ಒಳಭಾಗದಲ್ಲಾದಂಥ ಒಂದೆರಡು ಘಟನೆಗಳು ಸಾಕಷ್ಟು ಬದಲಾವಣೆಗಳನ್ನ ತಂದಿದೆ ಅಂತೇಳಿ ಆಚೆ ಬಂದವರು ವಾಪಸ್ ಒಳಗಡೆ ಬಂದು ಹೇಳಿದಾಗಲೂ ತಮಗೆ ಅದೊಂದು ಎಲ್ಲೋ ಒಂದು ಕಡೆ ಮನಸ್ಸಿಗೆ ಕಾಡುತ್ತೆ, ಬೇಜಾರಾಗುತ್ತೆ. ಈ ಆಚೆ ಬಂದ ಮೇಲೆ ಇಲ್ಲಿರುವಂಥ ಬೆಳವಣಿಗೆಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಅದೆಲ್ಲ ಏನೂ ಇಲ್ಲ ಈ ಮೇಲ್ನೋಟಕ್ಕೆ. ಸುದೀಪ್ ಸರು ಕೂಡ ಅದನ್ನು ಹೇಳಿದರು, ಯಾವುದೇ ಆ ರೀತಿ ಏನೂ ಆಗಿಲ್ಲ ಅನ್ನುವಂಥದ್ದು. ತಮಗೂ ಅದು ವೈಯಕ್ತಿಕವಾಗಿ ಅನಿಸ್ತಾ ಇದೆಯಾ?
ನೋಡಿ, ನಾವು ಒಳಗಡೆ ಇದ್ದಾಗ ಕಂಪ್ಲೀಟ್ಲಿ ಬ್ಲೈಂಡ್, ಹೊರಗಡೆ ಏನು ನಡೀತಾ ಇದೆ ಅಂತ ನಮಗೆ ಗೊತ್ತಿರೋದಿಲ್ಲ. ಆ್ಯಂಡ್ ನಮ್ಗೆ ಏನು ಬಂದು ಹೇಳ್ತಾರೋ ಅದೇ ನಿಜ ಅಂತಲೇ ನಾವು ನಂಬೋದು. ನನ್ನ ಹೆಂಡತಿ ವಿಚಾರ ಬಂದಾಗ ತುಂಬ ನೊಂದ್ಕೊಂಡಿದ್ದಾಳೆ. ಆ್ಯಂಡ್ ಎಲ್ಲೂ ಓಡಾಡೋದಕ್ಕಾಗ್ತಿಲ್ಲ, ಹೋದ ಕಡೆ ಎಲ್ಲ ಕಲ್ಲೆಸಿತಾ ಇದ್ದಾರೆ. ಆ್ಯಂಡ್ ನನ್ನ ಮಗನಿಗೆ ಸ್ಕೂಲ್ಗೆ ಹೋಗೋವಾಗಲೂ ತುಂಬ ತೊಂದರೆಗಳಾಗ್ತಿದೆ ಅಂತ ಕೇಳ್ಪಟ್ಟಾಗ ತುಂಬ ನೋವಾಯಿತು. ಸಾಕು ಅಂದರೆ ಏನಕ್ಕೆ ಬಂದಿರೋದು ನಾನು ಬಿಗ್ ಬಾಸ್ಗೆ, ಅವ್ರಿಗೋಸ್ಕರನೇ, ಅವ್ರಿಗೆ ತೊಂದರೆ ಆಗ್ತಿದೆ ಅಂದರೆ ಅಲ್ಲಿರೋದೇ ಬೇಡ ಅಂತ ಅನ್ನಿಸಿತ್ತು. ಬಟ್ ಸುದೀಪ್ ಸರು ಅಲ್ಲಿ ಬಂದು ಅದೊಂದು ಬುದ್ಧಿ ಮಾತು ಹೇಳಿದಾಗ ಹೌದಲ್ವಾ ಅಂತಂತ ಅನ್ನಿಸ್ತು. ಆ್ಯಂಡ್ ಅಲ್ಲಿಂದ ನಾನು ಏನಿದ್ನೋ ಅದನ್ನು ಕಂಟಿನ್ಯೂ ಮಾಡಿದೆ. ಬಟ್ ಎಲ್ಲೋ ಒಂದು ಕಡೆ ನೋವಾಯಿತು.
ಕೊನೆಯದಾಗಿ ನಿಮ್ಮ ಗೆಳೆಯ ಗೆದ್ದಾಗ ಕಾರ್ತಿಕ್ ಮಹೇಶ್ ಅವರು ಫಸ್ಟ್ ಬಂದು ನಿಮ್ಮನ್ನು ಅಲ್ಲಿ ಹಗ್ ಮಾಡೋದೇ ಫಸ್ಟ್ ನಿಮ್ಮನ್ನು, ಯಾಕಂದರೆ ಅವರು ಡೇ ಒನಲ್ಲಿ ಎಲ್ಲಿ ಇರ್ತಾರೆ, ಒಂದು ಕೈ ನಂದಿದ್ರೆ ಒಂದು ಕೈ ನಿಮ್ದಿರ್ಬೋದು ಅಂತ. ಅನ್ಫಾರ್ಚುನೇಟ್ ಆಗಲಿಲ್ಲ ಅದು, ಬಟ್ ಆ ಒಂದು ಗೆಲುವನ್ನ ನೀವು ಕೂಡ ಸಂಭ್ರಮಿಸ್ತೀರಿ. ಹೇಗಿತ್ತು ಅದು ಹೇಗೆ?
ನಾನು ಗೆದ್ದಷ್ಟೇ ಖುಷಿ ಆಯಿತು. Because 10 ವರ್ಷದ ಒಂದು ಗೆಳೆತನ ಗೆಲ್ತು. ಆ್ಯಂಡ್ ಅವ್ನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಗೆಲ್ಲಬೇಕಾಗಿದ್ದು ಅವನು, because ಅಷ್ಟು ಕಾಂಟ್ರಿಬ್ಯೂಷನ್ ಇದೆ ಅವನದು. ಒಂದು ಎಂಟರ್ಟೈನ್ಮೆಂಟ್ ಆಗಲಿ, is a super duper entertainer. ಅಷ್ಟು ಎಂಟರ್ಟೈನ್ಮೆಂಟ್ ಮಾಡಿದ್ದಾನೆ. ಗೆದ್ದಿರೋದು ನನ್ನ ಗೆಳೆಯ ಅವನು ಕಾರ್ತಿಕ್ ಮಹೇಶ್ ಆಗಿ ಅಂತ ನನಗೆ ಹೆಮ್ಮೆ ಇದೆ. ಆ್ಯಂಡ್ ಟ್ರಾಫಿ ನಮ್ಮ ಏರಿಯಾಗೆ ಬರಬೇಕಾಗಿತ್ತು, ನಮ್ಮ ಏರಿಯಾಗೆ ಬಂತು. ಸೊ ಅದೊಂದು ಖುಷಿ ಇದೆ.
ಕೊನೆಯದಾಗಿ ಏನಾದರೂ ಸರ್ ಹೇಳಿದ್ರ ಸುದೀಪ್ ಸರ್ ತಮ್ಮ ಜೊತೆ ಬರಬೇಕಾದ್ರೆ ಏನಾದರೂ ಮಾತಾಡಿದ್ರೆ ಏನಾದರೂ ಹೇಳಿದ್ರೆ ಹೇಗೆ?
ಸುದೀಪ್ ಸರ್ ಒಂದು ಮಾತು ಮಾತ್ರ ನಂಗೆ ತುಂಬ ತುಂಬ ಖುಷಿ ಆಯಿತು.
ಬಿಗ್ ಬಾಸಲ್ಲಿ ಕಂಟೆಸ್ಟೆಂಟ್ ಹೇಗಿರಬೇಕು ಅಂದರೆ ಅದಕ್ಕೊಂದು ಬುಕ್ ಬರೆದಿದ್ದಾರೆ. ಆ ಬುಕ್ ಹೆಸರು Vinay Gowda ಅಂತ. ಸೊ ಅದೊಂದು ಮೈಲ್ ಸ್ಟೋನ್ ಬಿಟ್ಟಿದ್ದೀರಾ ಅಂತ ಹೇಳಿದ ಮಾತುಗಳು ನನಗೆ ಸಖತ್ತೊಂದು ನಾಟ್ತು ಆ್ಯಂಡ್ ತುಂಬ ಖುಷಿ ಆಯಿತು. ಅವ್ರ ಆಶೀರ್ವಾದ ಯಾವಾಗಲೂ ನನ್ನ ಮೇಲಿರುತ್ತೆ. ಆ್ಯಂಡ್ ಅವ್ರು ಪರ್ಸ್ನಲಿ ತುಂಬ ಎನ್ಕರೇಜ್ ಮಾಡ್ತಾರೆ ನಮ್ಮಂಥ ಜಸ್ಟ್ ಬಡ್ಡಿಂಗ್ ಆ್ಯಕ್ಟರ್ಸ್ಗಾಗಲಿ, ಇಂಡಸ್ಟ್ರಿನಲ್ಲಿ ಇರೋರ್ಗಾಗಲಿ ತುಂಬ ತುಂಬ ಎನ್ಕರೇಜ್ ಮಾಡ್ತಾರೆ. ಆ ಎನ್ಕರೇಜ್ಮೆಂಟ್ ಅವರಿಂದ ಸಿಗತ್ತೆ ಅಂತ ನನಗೆ ಗ್ಯಾರಂಟಿ ಗೊತ್ತಿದೆ. ಸೊ ಏನೇ ಇದ್ರೂ ನನಗೊಂದು ಫೋನ್ ಮಾಡು ಅಂತ ಹೇಳಿಬಿಟ್ಟು ನಂಬರ್ ಕೂಡ ಕೊಟ್ಟರು. ಆ ಒಂದು ಖುಷಿ ಇದೆ, ಅಷ್ಟು ಅವರ ಗೌರವ ಸಂಪಾದಿಸಿದ್ದೀನಿ ಅನ್ನೋ ಖುಷಿ ಇದೆ ನನಗೆ.
ಮುಗೀತು, ಬಿಗ್ ಬಾಸ್ ಸೀಸನ್ ಕಂಪ್ಲೀಟ್ ಆಯಿತು. ಈಗ Vinay Gowda ಅವರ ಕೆರಿಯರ್ ಏನಾದರೂ ಪ್ಲ್ಯಾನ್ಸ್ಗಳು ಅಥವಾ ಏನಾದರೂ ತಯಾರಿಗಳಾಗಿದೆ? ಯಾಕಂದರೆ ಒಳ್ಳೊಳ್ಳೆ ಅವಕಾಶಗಳಂತೂ ಖಂಡಿತ ಸಿಗುತ್ತೆ, ಯಾಕಂದರೆ ತಮ್ಮ ಅದ್ಭುತವಾದಂಥ ನಟನೆಯನ್ನು ಹಿಂದೆ ಕೂಡ ನೋಡಿದರೆ. ಈಗ ಮುಂದೆ ಯಾವ ರೀತಿ ಏನಾದರೂ ಪ್ಲ್ಯಾನ್ಗಳನ್ನೇನಾದರೂ ಮಾಡಿದರೆ ಹೇಗೆ?
ಬಿಗ್ ಬಾಸ್ಸೇ ಒಂದು ವೇದಿಕೆ ಹಾಕಿಕೊಟ್ಟಿದೆ ನನಗೆ, ವಿಲನ್ ಅಂದ್ಬಿಟ್ಟು. ಆ ಒಂದು ವಿಲನ್ ಪಟ್ಟನ ಇಡೀ ಪ್ಯಾನ್ ಇಂಡಿಯಾ ಹರಡ್ಸೋಣ ಅಂತಿದ್ದೀನಿ ಆ್ಯಂಡ್ kannada ಫಿಲಮ್ಸ್ ಮುಖಾಂತರ. ಸೊ kannada ಮೂವೀಸ್ನಲ್ಲಿ ಒಂದು ವಜ್ರಮುನಿ ಅವರಾಗಲಿ, ಒಂದು ರವಿಶಂಕರ್ ಅವರಾಗಲಿ ಹೇಗೆ ವಿಲನ್ ಅಂತ ಅನ್ನಿಸ್ಕೊಂಡಿದ್ದಾರೋ, ನಾನು ಒಂದು ಹೆಸರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ ಸರ್, ತಮ್ಮ ಮುಂದಿನ ಎಲ್ಲ ನಡೆಗಳು, ತುಂಬ ಎಲ್ಲ ಬೆಳವಣಿಗೆಗಳಿಗೂ ಕೂಡ ಒಳ್ಳೆಯದಾಗಲಿ, ತಮಗೆ ಅದ್ಭುತವಾದಂತಹ ಗೆಲುವು ಸಿಗಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. Thank you sir, thank you so much. Thank you, thank you.
Thank you so much. Thank you.
ಇದಿಷ್ಟು Vinay Gowda ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಣೇಶ್ ಜೊತೆ ರಾಘು ಮರಿಸ್ವಾಮಿ, Public TV, Bengaluru.